ನಮಸ್ತೆ ಸ್ನೇಹಿತರೆ, ನಾವು ಬಂದಿದ್ದೀವಿ ಇವತ್ತು ಪೌಡರ್ ಮೂವಿಗೆ. ನಮ್ಮ ಜೊತೆ ಇದ್ದಾರೆ ವಾಸುಕಿ ಸರ್. ಸೊ ಅವ್ರ ಜೊತೆ ಇವತ್ತು ಮಾತಾಡೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಆ್ಯಕ್ಚುಲಿ ನೀವು ಇದಕ್ಕೆ ಮ್ಯೂಸಿಕ್ ಮಾಡಿದ್ದೀರಾ, ಸಾಂಗ್ ಕೂಡ ನಿಮ್ಮದೇ ಇದೆ. ಸೊ ನಿಮ್ಮ ಅನಿಸಿಕೆಗಳು ಹೇಗಿದೆ ಸರ್?
ನನ್ನ ಅನಿಸಿಕೆ ಏನಿಲ್ಲ, ಇವಾಗ ಜನರ ಅನಿಸಿಕೆ ಅಷ್ಟೇ ಮ್ಯಾಟ್ರ್ ಆಗೋದು. ನಾವು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿ ಕೆಲಸ ಮಾಡಿದ್ದೀವಿ. ಸೊ ಇನ್ನು ಜನ ಅವ್ರೇನು ಹೇಳ್ತಾರೆ ಅನ್ನೋ ಕ್ಯೂರಿಯಾಸಿಟಿಗೆ ಇವತ್ತು ಥಿಯೇಟ್ರ್ ಮುಂದೆ ಆಚೆ ಬಂದು ಇಂಟರ್ವೆಲ್ ಆಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಸಾಂಗು ನಾವು ಕೇಳಿದ ಮಟ್ಟಿಗೆ ತುಂಬ ಚೆನ್ನಾಗಿದೆ, ಜನ ರೆಸ್ಪಾನ್ಸು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನಿಮಗೆ ಯಾವ ಸಾಂಗು ತುಂಬ ಇಷ್ಟ ಆಗಿದೆ ಸರ್ ಈ ಮೂವಿನಲ್ಲಿ ನೀವು ಮಾಡಿರೋದ್ರಲ್ಲಿ?
ನಿಮ್ಗೆ ಯಾವ ಹಾಡು ತುಂಬ ಇಷ್ಟ ಆಯಿತು?
ಆ್ಯಕ್ಚುಲಿ ನಾವು ಕೇಳಿದಾಗ ನಮಗೆಲ್ಲ ಹಾಡು ಓಕೆ, ನಮ್ಮ ಮನಸ್ಸಿಗೆ ಏನಂದರೆ ನಮಗೆಲ್ಲ ಹಾಡು ಚೆನ್ನಾಗಿದೆ ಅಂತಲೇ ನಮಗನ್ಸಿದ್ದು.
ಹಂಗಾದ್ರೆ ನನಗೂ ಎಲ್ಲ ಹಾಡು ಇಷ್ಟ.
ಸರ್, ನೀವು ನಮಗೆ ಆನ್ಸರ್ ಕೊಡ್ತಾ ಇದ್ದೀರಾ.
ಯಾಕಂದರೆ ನೀವು ತಾಯಿಗೆ ಹೋಗ್ಬಿಟ್ಟು ನಿಮ್ಗೆ ಯಾವ ಮಗು ಇಷ್ಟ ಅಂತ ಕೇಳ್ದಂಗೆ ಆಗತ್ತೆ. ತಾಯಿಗೆಲ್ಲ ಮಕ್ಕಳು ಇಷ್ಟ. ಸೊ ಸಿನಿಮಾ ಸೀಕ್ವೆನ್ಸ್ ಪ್ರಕಾರ ನಾವು ಮಾಡಿರ್ತೀವಿ. ಸೊ ಜನ ಯಾವ್ದು ಎಂಜಾಯ್ ಮಾಡ್ತಾರೋ ಅದು ಖುಷಿ ಆಗತ್ತೆ.
ಸರ್ ಹೇಳೋ ಪ್ರಕಾರ ಹೇಗೆ ಅಂದರೆ, ನೀವು ಮೂವಿ ನೋಡಿ ಮಕ್ಕಳನ್ನ ಎಲ್ಲರೂ ಒಂದೇ ಥರನೇ ಬೆಳೆಸಿ ಅಂತ ಸರ್ ಹೇಳ್ತಾ ಇರೋದು. ಸೊ ಅವ್ರ ಪ್ರಕಾರ ನೋಡಬೇಕು ಅಂದರೆ ನಮಗಂತೂ ನಾವು ಅಂದ್ಕೊಂಡಿದ್ದ ಮಟ್ಟಿಗೆ ಇವಾಗ ನೋಡ್ರೆ ಎಲ್ಲ ಸಾಂಗ್ಗಳು ತುಂಬ ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು ಮತ್ತು ಆ ಸಾಂಗ್ ಹಾಡಿರೋದಾಗಿರ್ಬೋದು ತುಂಬ ಚೆನ್ನಾಗಿದೆ. ಸರು ಕೂಡ ಹೇಳ್ತಾ ಇರೋದೇನು ಅಂದರೆ ಮೂವಿ ನೋಡಿ ಎಂಜಾಯ್ ಮಾಡಿ, ಆಮೇಲೆ ಆಡಿಯನ್ಸ್ ಪ್ರಕಾರ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
Thank you sir, thank you.
Thank you so much sir.